ಲೇ ಮಗನೇ ಪ್ರತಾಪ್, ಇಂದು ರಾತ್ರಿ ನೀ ಕಳ್ಳತನ ಮಾಡಿ ಕಳಿಸುತ್ತಿರುವ ಬ್ರೋಕ್ಲಿನ್ ಲಾರಿಯನ್ನು ಹಿಡಿದು ಅದರಲ್ಲಿರುವ ದವಸ ಧಾನ್ಯಗಳನ್ನು ಬಡಭಕ್ತರಿಗೆ ಹಂಚಿ ಪರ್ವತದ ಹುಲಿಯಂತೆ ಸಾಗುತ್ತಿರುವ ನಿನ್ನ ಜನ್ಮಕ್ಕೆ ಈ ಕರ್ಣ ಸೇಡಿಟ್ಟ ಸಿಂಹನಾಗಿ ಬಂದು ಕೊಬ್ಬಿ ನಿಂತಿರುವ ನಿನ್ನ ದೇಹವನ್ನು ಕೊಚ್ಚಿ ಹಾಕಿ ನಿನ್ನ ಪಾಲಿಗೆ ಈ ಕರ್ಣ ಯಾವತ್ತು ಸೇಡಿಟ್ಟ ಸಿಂಹದ ಮರಿ. ಅದೇ ತರ ನನ್ನ ತಂದೆ ತಾಯಿ ತಮ್ಮಂದಿರನ್ನು ಕೊಲೆ ಮಾಡಿದ ವ್ಯಕ್ತಿ ಯಾರೆಂದು ಪತ್ತೆ ಹಚ್ಚಿ ಅವರನ್ನು ಹುಚ್ಚು ನಾಯಿ ತರ ಎಳೆದುಕೊಂಡು ಬಂದು ಅವರ ರುಂಡ ಚೆಂಡಾಡದಿದ್ದರೆ ಮೇರ ನಾಮ್ ಎಂಟನೇ ಬಂಟ ಟೈಗರ್ ಕರ್ಣನೇ ಅಲ್ಲ.
ಏ ಮಿಸ್ಟರ್, ಎದುರಿಗೆ ಬರುವ ಶ್ರೀಮತಿ ಕುಮಾರಿ ಕಣ್ಣಿಗೆ ಕಾಣಿಸೋದಿಲ್ವಾ? ಸ್ವಲ್ಪ ದಾರಿ ಬಿಟ್ಟನಿಲ್ಲ ರಾಸ್ಕಲ್.
ನೀನು ಶ್ರೀಮಂತ್ ಕುಮಾರಿ ಆದರೇನು, ಲಂಡನ್ ರಾಣಿ ಆದರೇನು, ಅದು ಈ ಟೈಗರ್ಗೆ ದಾರಿ ಬಿಡೆಂದು ಹೇಳಲು ನೀನ್ಯಾರು?
ನಾನು ಯಾರು ಗೊತ್ತೇನು? ದಿಲ್ಲಿ ಅಂಡರ್ವೇರ್ ಬಟ್ಟನಲ್ಲಿ ಆಟ ಆಡಿಸುತ್ತಿರುವ ಹುಲಿ ಶ್ರೀಮಂತನ ತಂಗಿ ಕಣ ನಾನು.
ನೀನು ಶ್ರೀಮಂತನ ತಂಗಿ ಆದರೇನು, ಮಂತ್ರಿಯ ಮಗಳಾದರೇನು? ತುಮಾರ ನಾಮ್ ಕ್ಯಾ ಬೋಲ್?
ಮೇರಾ ನಾಮ್ ಕವಿತಾ.
ಅರೆ ವಾಹ್, ಕವಿತಾ, ब्यूटीफुल स्वीट नेम. तू नहीं जानते मेरा नाम अंडरवर्ल्ड टाइगर करना है।
ನೋಡು, ನೀನು ಕರ್ಣ ಆದ್ರೇನು, ಕೋಟ್ಯಾಧಿಪತಿ ಕರುಣ ಆದ್ರೇನು, ಈ ಕವಿತೆಗೆ ಅಡ್ಡ ಬರ್ಬೇಡ, ದಾರಿ ಬಿಡು.
ಇಡೀ ದಿಲ್ಲಿಗೆ ಡಾನ್ ಎನಿಸಿಕೊಂಡಿರುವ ಈ ಟೈಗರ್ ಕರ್ಣನಿಗೆ ಅಷ್ಟೊಂದು ದಿಟ್ಟವಾಗಿ ಮಾತನಾಡುವೆಯೋ ಬಂಡೆಯನ್ನೇ?
ಕರ್ಣ, ಹೀಗೆ ನನ್ನನ್ನು ಚುಡಾಯಿಸಿದರೆ ನಮ್ಮ ಅಣ್ಣನಿಗೆ ಹೇಳಿ ನಿನಗೆ ಸರಿಯಾದ ಶಿಕ್ಷೆ ಕೊಡಿಸ್ಬೇಕಾಗುತ್ತದೆ, ಎಚ್ಚರ.
ಎಚ್ಚರ! ಇಂಥ ದೊಡ್ಡವಾದ ಕಾಡಿನಲ್ಲಿ ಒಂಟಿಯಾಗಿ ಸಿಕ್ಕು ಶ್ರೀಮಂತಿಕೆಯ ಸೊಕ್ಕಿನಿಂದ ನನಗೆ ಬಾಯಿಗೆ ಬಂದಂತೆ ಬೊಗಳಿದ ನಿನ್ನನ್ನು ಸುಮ್ಮನೆ ಬಿಟ್ಟರೆ ಹೇಳಿ ಎನ್ನುತ್ತಾರೆ ಈ ಸಮಾಜದ ಜನ.
ನರ ರಾಕ್ಷಸ, ಒಳ್ಳೆ ಮಾತಿನಿಂದ ಹೇಳಿದ್ರೆ ನೀನು ಕೇಳೋದಿಲ್ಲ. ನಿನಗೆ ಪಿಸ್ತಲಿನಿಂದಲೇ ಮಾತನಾಡಿಸಬೇಕು.
ಸತ್ತರೂ ಮೀಸೆ ಬಾರದೆ ನಿನಗೆ ಇಷ್ಟು ಸೊಕ್ಕಿರಬೇಕಾದರೆ ಬೇಡ ಬೇಡವೆಂದರೂ ಮತ್ತೆ ಮತ್ತೆ ಬರುತ್ತಿರುವ ಈ ಪುರುಷನಿಗೆ ಎಷ್ಟಿರಬೇಕು ಸೊಕ್ಕು? ಅದೇ ತರ ನೀನಾಗಿ ಬಂದು ನನ್ನ ಗಲ್ಲಕ್ಕೆ ಮುತ್ತಿಟ್ಟರೆ ಸರಿ, ಇರದಿದ್ದರೆ
ಕಂಡ ಕಂಡವ್ರಿಗೆ ಕಂಡ ಕಂಡವ್ರಿಗೆ ಮುದ್ದು ಕೊಡಲಿಕ್ಕೆ ನಾನು ವೇಷದ ಬೀದಿ ಮೇಲಿನ ಹೆಣ್ಣಂತ ತಿಳಿಯಬೇಡ. ಮಾನವಂತರ ಮನೆಯಲ್ಲಿ ಹುಟ್ಟಿದ ಹೆಣ್ಣು ನಾನು, ಮೇಲಾಗಿ ಮಾನವಂತರ ಅಣ್ಣನ ತಂಗಿ ನಾನು. ಅದರ ಮೇಲಾಗಿ ನಾನೊಬ್ಬಳು ಕಾಲೇಜ್ ಸ್ಟೂಡೆಂಟ್.
ಕಾಲೇಜ್ ಸ್ಟೂಡೆಂಟಾ ಕವಿತಾ? ಕೇಳು ನಿನ್ನ ಕಾಲೇಜ್ ಸ್ಟೂಡೆಂಟ್ ಸೋಗಿನ ಗರತಿಯರ ಸೋಗನ್ನು. ಕಾಲೇಜಿಗೆ ಹೋಗುತ್ತೇನೆಂದು ಹೇಳಿ ಪ್ರೀತಿಗೆ ಚಕ್ಕರ್ ಹೊಡೆದು ಮಿಂಡನೊಂದಿಗೆ ಮ್ಯಾಟಿ ಸಿನಿಮಾ ನೋಡಿ ಬರುವ ಕಾಲೇಜ್ ಹುಡುಗಿಯರು ಎಷ್ಟಿಲ್ಲ ಈ ನಮ್ಮ ಇಪ್ಪತ್ತೊಂದನೇ ಶತಮಾನದಲ್ಲಿ. ಪಿಕನಿಕ್ಕಿಗೆ ಹೋಗುತ್ತೇನೆಂದು ಹೇಳಿ ಮಿಂಡನೊಂದಿಗೆ ಪಾರ್ಕಿನಲ್ಲಿ ಬಿದ್ದು ಹೊರಳಾಡಿ ಬರುವ ಹೆಣ್ಣುಗಳೆಷ್ಟಿಲ್ಲ ಈ ನಮ್ಮ ಸಮಾಜದಲ್ಲಿ. ಬಸ್ಸಿನಲ್ಲಿ ಹೋಗುವಾಗ ಕಂಡಕ್ಟರ್ ನನಗೆ ಲೈನ್ ಹೊಡೆದು ಅವನು ಕ್ಯಾಶ್ ಬ್ಯಾಗ್ ಅನ್ನು ಖಾಲಿ ಮಾಡಿ ಪರಾರಿಯಾದ ಹೆಣ್ಣುಗಳೆಷ್ಟಿಲ್ಲ ಈ ನಮ್ಮ ಕಲಿಯುಗದಲ್ಲಿ. ಹೆಚ್ಚೇನು ಹೇಳಲಿ ಕವಿತಾ, ನಿನ್ನಂತ ಅರ್ಧಂಬರ್ಧ ಬಟ್ಟೆ ತೊಟ್ಟು ಶರೀರ ಸೌಂದರ್ಯವನ್ನೇ ನನ್ನಂತವರಿಗೆ ತೋರಿಸುವುದರಿಂದಲೇ ನಮ್ಮಂತ ಯುವಕರು ಹಾಳಾಗುತ್ತಿರುವುದು. ಹೋಗಲೇ ಹೋಗು. ನೀನ್ಯಾವ ಕಾಲೇಜ್ ಸ್ಟೂಡೆಂಟ್, ನೀನ್ಯಾವ ಗರತಿ?
ಕರ್ಣ, ನಾನು ಶ್ರೀಮಂತರ ಅಹಂಕಾರದಿಂದ ಮಾತನಾಡುವುದು ತಪ್ಪಾಯಿತು. ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು.
ನಿನ್ನನ್ನು ಬಿಟ್ಟು ಬಿಡಬೇಕಾ? ಹಾಗಾದರೆ ನನ್ನದೊಂದು ಕಂಡೀಷನ್.
ಏನದು?
ರೊಚ್ಚಿಗೆದ್ದು ಈ ಕರ್ಣನ ಮನತನಿಸುವಂತೆ ಒಂದು ಹಾಡು ಹಾಡಬೇಕು.
ಏನು? ನನಗೆ ಹಾಡಲು ಬರೋದಿಲ್ಲ.
ಹಾಡು ಅಷ್ಟೇ ಅಲ್ಲ, ಡ್ಯಾನ್ಸ್ ಕೂಡ ಮಾಡಬೇಕು. ಮಾಡ್ತೀಯಾ
ಅಯ್ಯೋ ಪಾಪಿ, ಈ ರಾಕ್ಷಸನ ಕೈಯಿಂದ ಹೇಗಾದರೂ ಮಾಡಿ ನಾನು ತಪ್ಪಿಸಿಕೊಳ್ಳಲೇಬೇಕು. ಇವನ ಹೇಳಿದ ಹಾಗೆ ನಾನು ಹಾಡು ಕುಣಿದು ಇವನ ಕೈಯಿಂದ ತಪ್ಪಿಸಿಕೊಳ್ಳಲೇಬೇಕು. ಆಯ್ತು ಕರ್ಣ, ನೀನು ಹೇಳಿದ ಹಾಗೆ ನಾನು ಹಾಡಿ ಕುಣಿಯುತ್ತೇನೆ.
ಗೋಪರಾಧಾಸುತ ನಿಲ್ಲನೆ ಮೋಹಿತ ನನ್ನನೇ ಸೇರಲು ಬಂದರಾಧಿಕೆ. ಹಾಡಲಿ ಹಾಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗಮಾಲಿಕೆ. ಸಖಿ ಸಖಿ ನನ್ನ ರುಂದಸಿ, ಸುಖಿ ಸುಖಿ ನನ್ನ ಪ್ರೇಯಸಿ, ನೀನೇ ನನ್ನ ಪ್ರೇಯಸಿ. ಜೇರ ನುಡಿಯೋಳ ಮೀನ ಕಣ್ಣೋಳ ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳ ಎದೆಗೆ ಇಳಿದು ಜೀವ ಜಲ್ಲೆಂದಿದೆ. ಬೇರೆ ದಾರಿನೂ ಎಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ, ನಾನು ಹುಡುಕಿದ್ದ ನನ್ನದೆಲ್ಲ ನೀನೇ ಇನ್ನೆಂದಿದೆ. ನಿಹಾರಿಕ ಆಕರ್ಷಿಕ ಅನಾಮಿಕ ಹೆಸರೇ ನೀನು, ವರೋಣಿಕ ಸುಕೌಶಿಕ ನಿವಾಸಿಕ ಹೆಸರೇ ನೀನು. ಅರಳಿ ಕುಸುಮಗಳು ಅರಳಿಸುವವಳು ಕುಸುಮಗಳಂತ ಬೆರಳು, ಕೊಲ್ಲಿಗೆಯಂತ ಬೆರಳು, ಗಿಳಿಗಳ ಬಳಗದೆ ಸರಿಗಮ ಕಲಿಸುವ ಇನಿತಡಿ ಜೇನಿನ ಕೊರಳು, ಬಲು ವಿಸ್ಮಯ ನಿನ್ನ ಕೊರಳು. ಸೌಂದರ್ಯದಲ್ಲಿ ಗಂಭೀರದಂತೆ, ಆಂತರ್ಯದಲ್ಲಿ ಔದಾರ್ಯದಂತೆ, ನೀನೇ ನನ್ನ ಪ್ರೇಯಸಿ. ಕಾವ್ಯ ಪದ್ಯಾನ ಬರೆದ ಹಾಗಿರುವ ಹೆಜ್ಜೆಯ ಮುದ್ರೆಯು, ನಿನ್ನ ನಡೆ ಕಂಡು ಹೆಜ್ಜೆ ಬರಬಹುದು ದುರ್ಗೆಯ ಭದ್ರೆಯು. ನಾನೇ ಶ್ರೀಕೃಷ್ಣ ನೀನೆ ನನ್ನ ಭಾವೆ ಮೂಡಿದೆ ಪ್ರೀತಿಯು, ಎಷ್ಟು ಜನ್ಮಗಳ ದಾಟಿ ಬಂದರು ಈ ಕ್ಷಣ ಪ್ರೀತಿಯು. ಗಂಗಾವತಿ ಶರಾವತಿ ಲೀಲಾವತಿ ಹೆಸರೇ ನೀನು, ತುಂಗಾವತಿ ಲೀಲಾವತಿ ಹೊಸವತಿ ಹೆಸರೇ ನೀನು, ನೀನೇ ನನ್ನ ಪ್ರೇಯಸಿ.
ನೀಲಕ್ಕರೆ ಸಕ್ಕರೆ ಅರೆರೆರೆ ಎಂದು ಬ್ರಹ್ಮನಿಗೂಡು ಬೆರಗು, ನೀನಂದರೆ ಬೆರಗಿಗೆ ಬೆರಗು. ಬರೆದರೆ ಮುಗಿಯದು ಪದಗಳು ಸಿಗದು ರಸಿಯರಿಗಿಂತ ಸೊಬಗು, ಮೈ ಮತ್ತಿಗೆ ನಿನ್ನ ಸೊಬಗು. ಲಾವಣ್ಯ ನೋಡಿ ನಾನನ್ಯ ನಾನೇ, ತಾರುಣ್ಯ ನೋಡಿ ಹೀಗಾಗಿ ಹೋದೆ. ನೀನೇ ನನ್ನ ಪ್ರೇಯಸಿ, ನಾನು ಪದ್ಯಾನ ಬರೆದ ಹಾಗಿರು ಹೆಜ್ಜೆಯ ಮುದ್ರೆಯು, ನೀನೆ ನಡೆ ಕಂಡು ಹೆಜ್ಜೆ ಬರಬಹುದು ವಿದ್ಯೆಯ ಮುದ್ರೆಯು. ನಿಹಾರಿಕ ಆಕಸ್ಮಿಕ ಅನಾಮಿಕ ಹೆಸರೇ ನೀನು, ಗಂಗಾವತಿ ಶೃಂಗಾವತಿ ಶರಾವತಿ ಹೆಸರೇ ನೀನು. ನೀರೇ ನೀರೇ ನೀರೇ.
ಕರ್ಣ, ನೀನು ಹೇಳಿದ ಹಾಗೆ ನಾನು ಹಾಡಿಕೊಂಡೆ. ನಾನಿನ್ನ ಬರ್ತೀನಿ.
ಬರಲೇ ಬಾರಲೇ ಬಾ.
ಏಯ್ ಶಕ್ತಿರೋಣೆ, ನನ್ನ ನಾನಾದ್ರೂ ಕೆಣಕಿದರೆ ನಿನ್ನ ಸಾವು ಖಂಡಿತ ನನ್ನ ಕೈಯಲ್ಲಿ.
ಬಿಟ್ಟು ಬಿಡಬೇಕಾ? ಬಾರಲೇ ಬಾ. ಲೇ ಮದವೇರಿದ ಹೆಣ್ಣೆ, ಇಷ್ಟು ಸೊಕ್ಕಿನಿಂದ ಮಾತನಾಡಿದ ನಿನ್ನನ್ನು ನಾನು ಬಿಡುವುದಿಲ್ಲ. ಇಂದು ನಿನ್ನ ಶೀಲಹರಣವಾದಾಗಲೇ ಬೇಕು. ನನ್ನನ್ನು ತಡೆಯುವ ನೀನ್ಯಾರು?
ನಿನ್ನ ತಪ್ಪು ದಾರಿಯನ್ನು ತುಳಿಯಲು ಬಂದ ನಿನ್ನನ್ನು ಎಚ್ಚರಿಸಲು ಬಂದ ನಿನ್ನ ವಾಣಿ.
ನೀನು ವಾಣಿಯಾದರೇನು, ಪರಮಾತ್ಮನಾದರೇನು? ಶ್ರೀಮಂತಿಕೆಯ ಸೊಕ್ಕಿನಿಂದ ಇವಳು ನನ್ನ ಕೆನ್ನೆಗೆ ಬಾರಿಸಿದ್ದಾಳೆ. ಇಂದು ಇವಳ ಶೀಲಹರಣವಾದಾಗಲೇ ಇವಳಿಗೆ ಬುದ್ಧಿ ಬರುವುದು.
ಏ ಕರ್ಣ, ಸ್ಟಾಪ್ it. ಈ ಸಮಾಜದ ಜನರು ನಿನ್ನನ್ನು ಕಲಿಯುಗದ ದೇವರೆಂದು ಪೂಜಿಸುತ್ತಾರೆ. ಕೋಪದಲ್ಲಿ ಹೆಣ್ಣಿನ ಶೀಲ ಹಾಳು ಮಾಡಿ ಜನರ ಕೆಟ್ಟ ನುಡಿ ತಂದುಕೊಳ್ಳಬೇಡ. ಹತ್ತಾರು ಜನ ಗುರು ಹಿರಿಯರನ್ನು ಮೆಚ್ಚುವಂತ ಸಮಾಜದ ಸುಧಾರಕ ಕೆಲಸ ಮಾಡಿ ನಿಜವಾಗಿ ನೀನು ಹುಲಿಗಳ ಹಿನ್ನೆಲೆ ಗಂಡು ಹುಲಿಯಾಗಿ ಬೆಳೆದಿರುವೆ. ದಿಲ್ಲಿ ಹೊಕ್ಕ ಪುಂಡ ಹುಲಿ ಅಂತ ಎನಿಸಿಕೋ.
ಎಸ್, ಹೌದು ಹೌದು, ನೀನು ಹೇಳಿದಂತೆ ನಾನು ಮಹಾ ತಪ್ಪು ಮಾಡುತ್ತಿದ್ದೆ. ನನಗೆ ಬಂದ ಆಕ್ರೋಶದಲ್ಲಿ ನಾನು ಈ ರೀತಿ ನಡೆದುಕೊಂಡೆ. ಹೌದು ಹೌದು, ಇಂದಿನಿಂದ ನಾನು ದಿಲ್ಲಿ ಹೊಕ್ಕ ಪುಂಡ ಹುಲಿಯಾಗಲೇಬೇಕು. ಹೌದು ಹೌದು, ಇಲ್ಲಿಂದ ನಾನು ದಿಲ್ಲಿ ಹೊಕ್ಕ ಪುಂಡ ಹುಲಿ ಆಗಲೇಬೇಕು.
ಯಾಕೆ ಕರ್ಣ, ನನ್ನನ್ನು ಶೀಲಗೆಡಿಸಬೇಕೆಂದು ನನ್ನನ್ನು ಹೊತ್ತುಕೊಂಡು ಹೋಗ್ತಾ ಇದೆಯಲ್ಲ? ಯಾಕೆ ಗುಡ್ಡು ತಲೆ ಮೇಲೆ ಹೊತ್ತು ಬಂದು ಬಿದ್ದಂತೆ ಸುಮ್ಮನೆ ನಿಂತು ಬಿಟ್ಟಿಯಲ್ಲ? ನಮ್ಮಣ್ಣನ ದನಿ ಕೇಳಿ ಗಡ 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 ಅಂತ ನಡ ಹುಟ್ಟಿತಾ?
ಲೇ, ಧೈರ್ಯ ಅದರ ಬಗ್ಗೆ ಈ ಕರ್ಣನ ಮುಂದೆ ಮಾತನಾಡಬೇಡ. ಈ ಕರ್ಣ ಗುಡುಗು ಹೊಡೆದರೆ ಎತ್ತರದ ಹುಲಿಗಳ ಶಿಖರದಲ್ಲಿ ಕುಳಿತು ಎತ್ತರದಿ ಹಾರುವ ಇವನು ಗಂಡು ಗಲಿಗಳ ಗಂಡ ಗಂಡ ಬೇರುಂಡ. ಮಿಸ್ ಕವಿತಾ, ಇಂದು ನಿನ್ನ ಟೈಮ್ ಸರಿಯಾಗಿದೆ. ನಾನು ನಿನ್ನನ್ನು ಬಿಡ್ತಾ ಇದ್ದೀನಿ. ಇನ್ನು ಮುಂದೆಯಾದರೂ ಶ್ರೀಮಂತಿಕೆಯ ಸೊಕ್ಕನ್ನು ಬಿಟ್ಟು ತಗ್ಗಿ ಬಗ್ಗಿ ನಡೆಯೋದನ್ನು ಕಲಿಸಿಕೋ. ಬರ್ತೀನಿ.
ಹೌದು, ನಾನು ಇಂದಿನಿಂದ ಶ್ರೀಮಂತರ ಸೊಕ್ಕಿನಲ್ಲಿ ಬರುತ್ತಾ ಇದ್ದೀನಲ್ಲ, ಇದನ್ನು ನಾನು ಬಿಟ್ಟು ಬಡವರಂತೆ ಬಡ ಮಗಳಂತೆ ನಾನು ತಗ್ಗಿ ಬಗ್ಗಿ ಕಲಿಬೇಕು, ಕಲಿಲೇಬೇಕು. ನಾನು ಇದನ್ನು ಕಲಿತೇ ಕಲಿಯುತ್ತೇನೆ.